Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ಚಲೋ ಇದ್ದೀರಿ ಅಂತ ಅನ್ಕೋತೀನಿ ರೀ ಫ್ರೆಂಡ್ಸ. ನಾನು ಚಲೋ ಇದ್ದೀನಿ ನೋಡಿರಿ ಫ್ರೆಂಡ್ಸ. ಒಂದು ಸ್ವಲ್ಪ ಈಗ ಒಂದು ಸ್ವಲ್ಪ ಕಾಲು ನನಗೆ ಸ್ವಲ್ಪ ಕಮ್ಮಿ ಆಗ್ಯದ ರೀ. ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮಂತ. ಎಲ್ಲ ಹುಡುಗರೆಲ್ಲ ಸ್ಕೂಲ್ಗೆ ಹೋಗ್ಯಾರಿ. ನಾನು ಮಧ್ಯಾಹ್ನ ಇವತ್ತು ಮಧ್ಯಾಹ್ನ ನೋಡಿರಿ ಫ್ರೆಂಡ್ಸ್, ಈಗ ಮೂರು ಗಂಟೆಗೆ ರೀ ಈಗ ದುಕಾನ್ಗೆ ಹೋಗಿದ್ದೆ. ಒಂದು ಸ್ವಲ್ಪ ಹಾಲು, ಸಕ್ರೆ ಮತ್ತು ಒಂದು ಸ್ವಲ್ಪ ಬಾಳಿಕೆ ತೊಗೊಂಡು ಬಂದೀನಿ ರೀ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ, ಏನೇನು ಆತಂತ ಶೇರ್ ಮಾಡ್ಕೊತೀನಿ ರೀ ಫ್ರೆಂಡ್ಸ. ಇದು ನೋಡಿರಿ, ಮೊನ್ನೆನೇ ಮಾಲ್ ತುಂಬಿನೇ ಅಂದ್ರೆ ಕಿರಾಣಿ ಸಂತೆ ತುಂಬಿನೇ ಒಂದು ತಿಂಗಳ ಹಾಲು ಬಂದಿಲ್ಲ ರೀ ನಾ. ಸೊ ಆಲ್ರೆಡಿ ಸಕ್ರೆ ಖಲಾಸಾಗೈತೆ ರೀ. ಅದಕ್ಕಾಗಿ ಒಂದು ಹತ್ತು ರೂಪಾಯಿ ಸಕ್ಕರೆ ತೊಗೊಂಬಂದು ನೋಡಿ, ಹತ್ತು ರೂಪಾಯ್ದು ರೀ ಸಕ್ರೆ. ನೋಡಿರಿ, ಮನೆಗೆ ಎಷ್ಟೇ ತೊಗೊಂಡು ಬರಲಿ, ಎಷ್ಟೇ ಮಾರಲಿ, ಎಷ್ಟೇ ಒಂದು ಹತ್ತು ಸಾವಿರ ತರಲಿ, ಇಪ್ಪತ್ತು ಸಾವಿರ ತರಲಿ, ಸಂಸಾರಕ್ಕೆ ಎಷ್ಟೇ ಮಾಡಿದ್ರು ಕಮ್ಮಿ ಬೀಳ್ತದೆ ನೋಡಿರಿ. ನಿಜ ಹೇಳ್ತೀನಿ ರೀ. ಎಷ್ಟೇ ದುಡಿದ್ರು, ಎಷ್ಟೇ ತಂದು ಹಾಕಿದ್ರು, ಎಷ್ಟೇ ಮಾಡಿದ್ರು, ಏನೇ ಮನೆಗೆ ತಂದ್ರೂ ಮತ್ತೆ ಕಮ್ಮಿ ಬೀಳ್ತದೆ ರೀ. ಅದು ನಾವು ಎಷ್ಟೇ ದುಡ್ದು ತಂದು ಇಡ್ತೀವಿ ಮಾಡ್ತೀವಿ ಅಂದ್ರೆ ಅದೇನು ಹೆಚ್ಚಿಗಂಗಿಲ್ಲ. ಹಾಗೇ ಅದು ಎಷ್ಟು ತಂದು ಹಾಕಿದ್ರು ಸಂಸಾರ ಕಮ್ಮಿ ಬೀಳ್ತದೆ ರೀ, ಕಮ್ಮಿ ಆಗ್ತದೆ. ಮೊನ್ನೆರೆ ತೊಗೊಂಡು ಬಂದಾರೆ ರೀ ಮಾಲ ಕಿರಾಣಿ ಸಂತೆ. ಈಗ ಆಲ್ರೆಡಿ ಅದು ಎಲ್ಲ ಅದ ರೀ, ಅಂದ್ರೆ ಸಕ್ರೆ ಖಾಲಿ ಆಗ್ಯದ ರೀ. ಏನಾದರೂ ಒಂದು ಏನಾರ ಒಂದು ಒಟ್ಟು ಏನಾದರೂ ಒಂದು ಕಮ್ಮಿ ಬೀಳ್ತಿರ್ತದೆ ನೋಡಿರಿ. ಎಲ್ಲ ಪರ್ಫೆಕ್ಟ್ ಇರ್ತದೆ ಅಂತ ಅನ್ನಂಗಿಲ್ಲ. ಸೊ ಏನಾದರೂ ಒಂದು ಕಮ್ಮಿ ಬೀಳ್ತದೆ, ಅದೇ ಜೀವನ ನೋಡಿರಿ ಫ್ರೆಂಡ್ಸ. ಜೀವನ್ದಾಗನು ಕಷ್ಟ ಅಂತೂ ಇದ್ದೇ ಇರ್ತದೆ ರೀ, ಸುಖನೂ ಇರ್ತದೆ, ಕಷ್ಟನೂ ಇರ್ತದೆ. ಹಾಗೆ ರೀ ಸಂಸಾರದಾಗ ಎಲ್ಲ ತರ್ತೀವಿ, ಎಲ್ಲ ಒಂದೊಂದು ಟೈಮ್ನಾಗ ಏನೂ ಇರಲ್ಲ ರೀ. ಒಂದೊಂದು ಟೈಮ್ನಾಗ ಎಲ್ಲ ಎಲ್ಲ ತೊಗೊಂಡು ಬರ್ತೀವಿ ಮನೆಗೆ. ಸೊ ಒಂದೊಂದು ಟೈಮ್ನಾಗ ತಿನ್ಬೇಕಂದ್ರೆ ಒಂದೊಂದು ಟೈಮ್ನಾಗ ಏನೂ ಇರೋಂಗಿಲ್ಲ. ಸೊ ಅದೇ ಸ ಜೀವನ ನೋಡಿರಿ, ಅದೇ ಸಂಸಾರ. ಎಷ್ಟೇ ಮಾಡಿದ್ರೂ ಸಂಸಾರ ಕಮ್ಮಿ ಬೀಳೋದೆ. ಎಷ್ಟೇ ಶ್ರೀಮಂತರೇ ಇರಲಿ, ಬಡವರೇ ಇರಲಿ, ನಾವು ಬಡವ್ರು ಇದ್ದೀವಿ ಅಂತೇಳಿ ನಮಗೆ ಕಮ್ಮಿ ಬೀಳ್ತಂತಲ್ಲ ರೀ. ಸೊ ಶ್ರೀಮಂತ್ರೂ ಕಮ್ಮಿ ಬೀಳ್ತಿರ್ತದೆ, ಬಡವ್ರಿಗೂ ಕಮ್ಮಿ ಬೀಳ್ತೈತೆ ರೀ ಸಂಸಾರದಾಗ. ಬಟ್ ಶ್ರೀಮಂತ್ರದ್ದು ಕಂಡು ಬರಂಗಿಲ್ಲ ರೀ, ಅವ್ರ ಬಳಿ ರೊಕ್ಕ ಇರ್ತದೆ. ಸೊ ಬಡವ್ರದ್ದು ಜರ ಜಾಸ್ತಿ ಕಂಡು ಬರ್ತದೆ. ನಮ್ಮಲ್ಲಿ ರೊಕ್ಕ ಕಮ್ಮಿ ಇರ್ತದೆ ನೋಡಿರಿ. ಸೊ ಹಂಗಾಗಿ ನಮ್ಗೆ ಕಂಡು ಬರ್ತದೆ. ಸೊ ಶ್ರೀಮಂತ್ರದ್ದು ಬಳಿ ರೊಕ್ಕ ಇರ್ತಾವೆ. ಸೊ ಅವರು ಏನೇ ಕಮ್ಮಿ ಬಿದ್ದರೂ ಅವ್ರು ತಕ್ಷಣ ತೊಗೊಂಡು ಬರ್ತಾರೆ, ಅವ್ರಿಗೆ ಕಂಡು ಬರಲ್ಲ. ನಮ್ದು ಇಷ್ಟು ಕಾಣ್ ಬರ್ತದೆ ನೋಡಿರಿ ಬಡವ್ರದ್ದು ಫ್ರೆಂಡ್ಸ. ಸೊ ಜೀವನ ಅಂದ್ರೆ ಹಾಗೆ ಅಲ್ರಿ, ಕಷ್ಟ ಸುಖನೂ ಇರ್ತದೆ ರೀ, ಕಮ್ಮಿನೂ ಬರ್ತದೆ, ಹೆಚ್ಚಿನೂ ಆಗ್ತದೆ, ಎಲ್ಲ ಸಂಭಾಳ್ಸ್ಕೊಂಡು ಹೋಗ್ಬೇಕು ರೀ. ನಮ್ಮ ವಿಜ್ಜಿ ರೀ ಸ್ಕೂಲ್ದಿಂದ ಬಂದ ನೋಡಿರಿ ಫ್ರೆಂಡ್ಸ. ನಾ ಅದೇ ಚಹಾ ಮಾಡ್ಬೇಕಂತೇಳಿ ಅಂದ್ಕೊಂಡೆ, ಅವ್ರಿಗೆ ಬಿಟ್ಟು ನಾನು ತಿನ್ಬೇಕಂದಿದ್ದು ರೀ. ಅಂದ್ರೆ ಅವ್ರಿಗೆ ಜಾಸ್ತಿ ಚಹಾದು ಕೊಡಲ್ಲಲ್ರಿ, ಅದಕ್ಕೆ ನಾ ಒಬ್ಬಾಕಿನೇ ತಿನ್ನಬೇಕು, ಅವ್ರು ಬರ್ದಾಗ ನಾ ಅಂದ್ಕೊಂಡೆ. ಸೊ ಬಂದೇ ಬಿಟ್ರು ಅವ್ರು ಮೂರುವರೆ ಗಂಟೆಗೆ. ಅದೇ ಹೇಳ್ತೆ, ಶಾಲ್ಯಾಗ ಏನಾಯಿತು ಏನಿಲ್ಲ ಎಲ್ಲ ಹೇಳತ್ತಿದ್ರು ವಿಜ್ಜು. ನಾ ಹಾಯ್ ಏನೋ ಹಾಯ್ ಏನೋ ಅಲ್ಲಕತ್ತಿದ್ದ. ಭಾಳ ಅಂದ್ರೆ ಭಾಳ ಮಾತು ಹೇಳ್ತಾನೆ ರೀ ನಮ್ಮ ವಿಜ್ಜಿ. ಆ ಕಡೆ ಹಾಲು ಕಾಸ್ಕೊಂತ ಈ ಕಡೆ ಬಟ್ಟೆ ಮಡ್ಚಕತ್ತೀನಿ ನೋಡಿರಿ ಫ್ರೆಂಡ್ಸ.
ಸ್ಕೂಲ್ದಿಂದ ಬಂದಿರಲ್ರಿ, ಎಲ್ಲಿದಲ್ಲೇ ಒಕ್ಕಡೆ ಬಿಟ್ಟು ಪಾರುಗಳು. ಇದೊಂಥರ ಕೆಲಸನೇ ನಮಗೆ ರೀ. ಅವು ಸಾಲಿದಿಂದ ಬಂದ ಬಳಿಕ ಅವ್ರು ಬಟ್ಟೆ ಕಳೆಯೋದು, ಡ್ರೆಸ್ ಚೇಂಜ್ ಮಾಡೋದು, ಅವ್ರ ಡ್ರೆಸ್ ಹಾಕೋದು, ಮತ್ತು ಅವು ಬಟ್ಟೆ ಮಡ್ಚಿಡೋದು, ಅದು ಡೈಲಿ ರೂಟಿಂಗ್ ಇದ್ದಿದ್ದೇ ಬಿಡ್ರಿ ಮನ್ಯಾಗ ಹೆಣ್ಮಕ್ಳದು. ವಿಜ್ಜು ನೋಡ್ರಿ ಹ್ಯಾಂಗೆ ಓಡಾಡಕತ್ತಾನ. ಬಟ್ಟೆ ಡ್ರೆಸ್ ಚೇಂಜ್ ಮಾಡ್ದೆ. ಚೇಂಜ್ ಮಾಡೋ ಹೊರಗೆ ಆಡ್ಲಕ್ಕೆ ಹೋದ. ಇಸ್ ಬಟ್ಟೆ ಮಡ್ಚ್ಬೇಕಂತೇಳಿ ಬಟ್ಟೆ ಮಡ್ಚಕತ್ತೀನಿ. ಹಾಗೆ ಒಂದು ಸ್ವಲ್ಪ ಚಹಾ ಕುಡಿಯಂಗಾಗಿತ್ತು ರೀ ನಂಗೆ, ತಲೆ ನೋಯ್ಸಕತ್ತಿತ್ತು. ಅದಕ್ಕಾಗಿಯೇ ಹಾಲು ಮತ್ತು ಅದು ಟೋಸ ತೊಗೊಂಡು ಬಂದಿದ್ರಿ. ತಲೆ ನೋಯ್ಸ್ಕತ್ತು ಒಂದು ಜರ ತಿನ್ಬೇಕಂತ. ನಮ್ಮ ದೊಡ್ಡ ಪಾರ್ನು ಅವನಿಗೂ ಡ್ರೆಸ್ ಚೇಂಜ್ ಎಲ್ಲ ಮಾಡಿ ಅವನು ಹೊರಗೆ ಹೋಗ್ಬಿಟ್ರು. ಮೂರುವರೆ ಬರ್ತಾರೆ ಬರೋಬ್ಬರಿ ಸ್ಕೂಲಿಂದ. ಸೊ ನಾವು ಸ್ವಲ್ಪ ಚಹಾ ಮಾಡ್ಕೊಂಡ್ರಿ. ಮತ್ತು ಅವರೆಲ್ಲ ಬಂದಾರೆ, ಅವ್ರಿಗೆ ಚಹಾ ಮಾಡಲಿಲ್ಲ ಅಂದ್ರೆ ಹೆಂಗೆ ರೀ ಫ್ರೆಂಡ್ಸ? ಅವ್ರಿಗೆ ಇಟ್ಟು ಚಹಾ ಕೊಟ್ಟಿರ್ತೈತೆ, ಅವ್ರಿಗೆ ಭೀ ತಂದು ಚಹಾ. ಬಟ್ ಅವರು ಹೊರಗೆ ಹೋಗ್ಬಿಟ್ರು ರೀ ಫ್ರೆಂಡ್ಸ. ನಾನೇ ಚಹಾ ಕುಡಿಬೇಕಂತೇಳಿ ಕುಡ್ಲತ್ತ. ಇವು ನಂಗೆ ಈ ಸಮೋಸೆ ಅವ ನೋಡಿರಿ, ಸಕ್ಕರೆ ಸಮೋಸೆ ನಂಗೆ ಬಕ್ಕುಳು ಇಷ್ಟ ರೀ. ಎರಡು ರೂಪಾಯಿಗೆ ಒಂದು. ಹಿಂಗೆ ಯಾವಾಗಾರ ತಂದು ತಿಂತೀನಿ ರೀ, ತಿನ್ನಂಗೈತಂದ್ರೆ. ಡೈಲಿ ತಿನ್ನಲ್ಲ, ಡೈಲಿ ಚಾನು ಕುಡಿಯಲ್ಲ, ಪರಗಳು ಭೀ ಕೊಡಲ್ಲ ರೀ. ಮತ್ತು ಅವ್ರು ಬಂದು ತಿಂತಾರೇನಂತೇಳಿ ನಾ ಎಲ್ಲ ಇರೋದು ಎರಡು ಇದ್ದು ರೀ ಫ್ರೆಂಡ್ಸ. ಅದ್ರಾಗ ನಾ ಒಂದು ತಿನ್ನಬೇಕು, ಅವ್ರಿಗೆ ಅರ್ಧ ಅರ್ಧ ಕೊಡ್ಬೇಕಂತೆಲ್ಲ ಕಟ್ ಮಾಡಿ ಇಟ್ಟೀನಿ. ಬಟ್ ಅವ್ರು ಬರಲಿಲ್ಲ ರೀ, ಆ ಕಡೆ ಆಡ್ಕೊತ ಹೋಗ್ಬಿಟ್ರು. ಮತ್ತು ಅವ್ರು ಆಡ್ಕೊತ ಹೋಗ್ಯಾರ, ತಾವು ಎರಡು ಭೀ ಸಮೋಸೆ ನಾನೇ ತಿಂದ್ಬಿಟ್ಟೆ. ಅವ್ರಿಗೆ ಬರೀ ಚಹಾ ಕೊಟ್ಬಿಟ್ರಿ, ಚಾನು ಬ್ಯಾಡ ಅಂತೇಳಿ ಅಂದಿದ್ದೆ. ಆದರೂ ಈಗ ನಾ ಕುಡ್ಲಿಕತ್ತೀನಿ, ಅವರು ಕೇಳಲ್ಲ ರೀ. ಹಾಗಾಗಿ ಸೊ ಅವ್ರಿಗೆ ಒಂದು ಜರ ಜರ ಅವ್ರು ಆಮೇಲೆ ಕುಡಿತಾರೆ ಅಂತೇಳಿ ತೆಗೆದಿಟ್ಟು, ಮತ್ತು ಇವಾಗ ಭಾಂಡೆ ತಿಕ್ಕಬೇಕು ನೋಡಿರಿ ಫ್ರೆಂಡ್ಸ. ಹೊತ್ತು ಮುಳುಗ್ಯದ, ನಾಲ್ಕೂವರೆ ಗಂಟೆ, ನಾಲ್ಕೂವರೆ ಐದು ಗಂಟೆ ಆಗ್ಯದ ರೀ. ನನ್ನ ಮಗಳು ಐದುವರೆಗೆ ಬರ್ತಾಳೆ. ಸೊ ಇವರೆಲ್ಲ ಡಾ ಟಿಫನ್ ಬಾಕ್ಸ್ ಒಯ್ದಿರ್ತಾರಲ್ಲ ರೀ, ಅವಿಷ್ಟು ಇರ್ತಾವೆ. ಮತ್ತು ಮಧ್ಯಾಹ್ನದಾಗ ಊಟ ಮಾಡಿದ್ದು, ಅಲ್ಲಿ ಸ್ಕೂಲ್ದಿಂದ ಬಂದ ಬಳಿಕ ಮತ್ತು ಊಟ ಮಾಡ್ತಾರೆ, ಅವಿಷ್ಟು ಭಾಂಡೆಗಳು. ಇವಾಗ ತಿಕ್ಕಿದ್ರೆ ಆಯ್ತು, ತಿಕ್ಕೋಕೂತ್ರಿ. ಮತ್ತು ನೈಟ್ ಎಲ್ಲ ಭಾಂಡೆ ತಿಕ್ಕಲ್ಲ ರೀ ನಾ ರಾತ್ರಿ. ಇವಾಗ ತಿಕ್ಕದಂದ್ರೆ ಆಯ್ತು ರೀ, ರಾತ್ರಿ ಭಾಂಡೆ ತಿಕ್ಕಲ್ಲ. ಸೊ ರಾತ್ರಿ ಅಡುಗೆ ಮಾಡಿದ್ನು ಮಾರ್ನಿಂಗ್, ಬೆಳಗ್ಗೆ ಟೈಮಾಗೆ ದಿನಕ್ಕೆ ಎರಡು ಟೈಮ್ ಅಷ್ಟೇ ಭಾಂಡೆ ತಿಕ್ಕದ್ರಿ ನಾ. ಮುಂಜಾನೆ ಒಂದು ಟೈಮ್ ಅಡ್ಗೆ ಅಡ್ಗೆ ಮಾಡ್ಕೆ ತಿಕ್ಕದ್ನಲ್ಲ ರೀ, ಮುಗೀತು. ಸೊ ಈಗ ಸಂಜೆ ಸಂಜೆ ಹೊತ್ತು ಮುಳುಗಿ ಒಂದು ಟೈಮ್ ತಿಕ್ಕದ್ನಂದ್ರೆ ಆಯ್ತು, ಮರುದಿನ ಮತ್ತೆ ಮುಂಜಾನೆ ತಿಕ್ತೀನಿ ರೀ ಭಾಂಡೆ. ಜಾಸ್ತಿ ಏನು ಬೀಳಲ್ಲ ರೀ. ಒಮ್ಮೊಮ್ಮೆ ಒಮ್ಮೊಮ್ಮೆ ನಂಗೆ ಬೇಸ್ರ ಬತ್ತು ಅಂದ್ರೆ ಬಿಡ್ತೀನಿ ರೀ. ಅವಾಗೆ ಜಾಸ್ತಿ ಬೀಳ್ತಾವೆ, ಇಲ್ಲಾಂದ್ರೆ ಜಾಸ್ತಿ ಬೀಳಲ್ಲ ರೀ ಭಾಂಡೆ. ಅಲ್ಲಿದಾದ್ಮ್ಯಾಗ ನಾ ಕೈಕಾಲು ಮುಖ ತೊಕ್ಕೊಬೇಕಲ್ಲ ರೀ, ಟೈಮ್ ಆಗ್ಲಕತ್ತಿತ್ತು. ಅವ್ರಿಗೂ ಕೈಕಾಲು ಮುಖ ತೊಳಸಿ, ದೇವ್ರ ಬಳಿ ದೀಪ ಹಚ್ಚಿ ಅವ್ರಿಗೆ ಹೋಮ್ವರ್ಕ್ ಮಾಡಿಸ್ಬೇಕಲ್ಲ ರೀ. ಹಾಗಾಗಿ ಇದು ಹುಡುಗರ್ಗೆ ಏನು ರೀ ಇದು ಬ್ರಷ್ ಹಚ್ಚಿ ತಿಕ್ಲಿಕತ್ತೀನಿ ರೀ. ಯಾಕಂದ್ರೆ ಡೈಲಿ ತಿಕ್ಕೋದಾಗಲ್ಲ ರೀ ಅವ್ರಿಗೆ. ಡೈಲಿ ಅಂದ್ರೆ ಸುಮ್ಮನೆ ಸಾಬೂನು ಹಚ್ಚಿ ಮೈ ತೊಳ್ಯೋದು ಅಥವಾ ಡೈಲಿ ಸ್ವಚ್ಛ ತೊಳ್ಯೋದಾಗಲ್ಲ. ಐತಾರಕ್ಕೊಮ್ಮೆ ತೊಳಿತೀನಿ ರೀ ಸ್ವಚ್ಛ. ಅಂದ್ರೆ ಐತಾರಕ್ಕೊಮ್ಮೆ ಬ್ರಷ್ ಸಾಬೂನು ಗೀಬೂನು ಹಚ್ಚಿ ಚಂದ ಕಲ್ಲು, ನಾವು ಹ್ಯಾಂಗೆ ಕಲ್ಲು ಹಚ್ಚಿ ತಿಕ್ಕೋತಿದ್ದೇವೆ ರೀ ಹಿಂದಕ್ಕೆ, ಕಲ್ಲು ಬ್ರಷ್ ಅದು ಹಚ್ಚಿ ತಿಕ್ತೀನಿ ರೀ ಸ್ವಚ್ಛ ಐತಾರಕ್ಕೊಮ್ಮೆ. ಡೈಲಿ ತಿಕ್ಕೋದಾಗಲ್ಲ. ಸೊ ಇವತ್ತು ಯಾಕೋ ಬಕ್ಕುಳು ಕರ್ರಗೆ ಕಾಣಕತ್ತೀವಿ, ಮಣ್ಣು ಆಡ್ತಾರಲ್ಲ ರೀ, ಕಾಲು ಅದು ಕರ್ರಗೆ ಕಾಣಿಸಕತ್ತೀವಿ, ಅದಕ್ಕಾಗಿನೇ ತಿಕ್ಕಬೇಕಂತೇಳಿ ಮತ್ತು ಕ ಬ್ರಷ್ ಹಚ್ಚಿ ತಿಕ್ಕಕತ್ತಿ. ಅವ್ರಿಬ್ಬರ್ಕಿಂತ ಜಾಸ್ತಿ ನನ್ನ ದೊಡ್ಡ ಮಗನೇ ರೀ ಘಾಣ್ ಮಾಡ್ಕೊಳ್ಳೋದು ಕೈ ಕಾಲೆಲ್ಲ ಅವನೇ. ಮತ್ತು ಇವನು ಜರ ಬೆಳಗನ ಇವ್ನು ಕಂಡು ಬರಲ್ಲ ರೀ ಘಾಣಾಗಿದ್ದು.
ಸ್ವಲ್ಪ ಕಪ್ಪನಲ್ರಿ, ಒಂದು ಗಾಣ ಅಂದ್ರೆ ಮಣ್ಣಾಗೆಲ್ಲ ತಿರ್ಗಾಡಿ ಬಂದಿದ್ದೆ, ಒಂದು ಹೊಲ್ಸು ಕಂಡು ಬರ್ತದೆ, ಇವ್ನಿಗೆ ಜರ ಕಂಡು ಬರಲ್ಲ ರೀ. ಇವರಿಬ್ಬರಿಗೆ ನಾ ತೊಳೆದ್ರೆ ನಮ್ಮ ಪಿಲ್ಲಿಗೆ ಏನಿಲ್ಲ, ಅಕ್ಕಿಂದಕ್ಕಿ ತೊಳ್ಕೊತಾಳೆ, ಅಕ್ಕಿಂದಕ್ಕಿ ಮಾಡ್ತಾಳೆ ರೀ. ಜರ ಜಾಸ್ತಿ ಇವರು ಮಣ್ಣಿನಾಗ ಆಡ್ತಾರಲ್ಲ ರೀ, ಧುಮ್ಮಾಳ ಬೀಳ್ತದೆ, ಅವಾಗವಾಗ ತೊಳಿತಿರ್ತೀನಿ. ಟೈಮ್ ಸಿಗಲಿಲ್ಲ ಅಂದ್ರೆ ತೊಳೆಯಲ್ಲ ರೀ, ಹಿಂಗೆ ಯಾವಾಗಾರ ಫ್ರೀ ನನಗೂ ಮನ್ಸು ಬರ್ಬೇಕು ರೀ ತೊಳಿಲಿಕ್ಕೆ. ಇಲ್ಲಾಂದ್ರೆ ಐತರಕ್ಕೊಮ್ಮೆ ರೀ, ಐತರಕ್ಕೊಮ್ಮೆ ಸ್ವಚ್ಛ ತೊಳಿತೀನಿ, ಖಾಲಿ ಹೊತ್ನಾಗ ಏನು ತೊಳಿಲಿಕ್ಕೆ ಹೋಗಲ್ಲ. ಸೊ ಅವರಿಗೆಲ್ಲ ತೊಳೆದು ನಾನು ಕೈ ಕಾಲು ಮುಖ ತೊಕ್ಕೊಳತ್ತೀನಿ. ನಂದು ಮೊನ್ನೆ ನೋಡಿದ್ರಲ್ರಿ ನನ್ನ ಕಾಲೆಲ್ಲ ಹೆಂಗಾಗ್ಯವು, ಫುಲ್ಲೆಲ್ಲ ಮಣ್ಣು ಕೂತೆಲ್ಲ ಕಾಲು ಒಡೆದೋಗ್ಬಿಟ್ಟಿವ್ರಿ. ನಾನು ಸ್ವಲ್ಪ ತಿಕ್ಕೋಬೇಕಂತೇಳಿ ನಾನು ಒಂದು ಜರ ತಿಕ್ಕೊಂಡ್ರಿ ಫ್ರೆಂಡ್ಸ್. ನಾನು ಕೈ ಕಾಲು ಮುಖ ತೊಕ್ಕೊಳಕತ್ತೀನಿ ರೀ. ಇವಾಗ ತೊಕ್ಕೊಂಡು ನಮ್ಮ ಪಿಲು ಏನೋ ಬಂದಿದ್ದಿಲ್ಲ, ಆಕಿ ಐದುವರೆ ಬರ್ತಾಳೆ. ಆಕಿನೂ ಬಂದು ಆಕಿಂದಕ್ಕಿ ಕೈ ಕಾಲು ತೊಕ್ಕೊತಾಳೆ, ಆಕಿಂದೇನು ಟೆನ್ಷನ್ ಇಲ್ಲ ರೀ ನಂಗೆ. ಕೈ ಕಾಲು ಮುಖ ತಕ್ಕೋದು, ಆಕಿಂದಕ್ಕಿ ಪೌಡ್ರ್ ಹಚ್ಕೋದೆಲ್ಲ ಆಕಿಂದೇ ರೀ. ತಲೆ ಮಾತ್ರ ನಾ ಹಿಕ್ತೀನಿ ರೀ, ಬಟ್ಟೆ ಡ್ರೆಸ್ ಅದೆಲ್ಲ ಆಕಿನೇ ಹಾಕೋತಾಳೆ, ನಾ ಏನು ಆಕಿಗೆಲ್ಲ ಮಾಡ್ಲಿಕ್ಕೆ ಹೋಗಲ್ಲ. ಸೊ ಕೈ ಕಾಲು ಮುಖ ತಕ್ಕೊಂಡು ತಯಾರಾದೆ ನೋಡಿರಿ ಫ್ರೆಂಡ್ಸ್. ಹೆಂಗೆ ಕಾಣ್ತೀನಿ ಅಂತ ಕಮೆಂಟ್ ಹಾಕ್ರಿ. ಈಗ ಹೋಮ್ವರ್ಕ್ ಮಾಡೋ ಟೈಮ್ ರೀ, ಕಂಪಲ್ಸರಿ ಆರು ಗಂಟೆಗೆ ಹೋಮ್ವರ್ಕ್ ಮಾಡ್ತಾರೆ ಅವ್ರು. ಕೈ ಕಾಲು ಮುಖ ತಕ್ಕೊಂಡು ದೇವ್ರ ಬಲ್ಲಿ ದೀಪ ಹಚ್ಚಿ ನಮಸ್ಕಾರ ಮಾಡಿ ಆರು ಗಂಟೆಗೆ ಹೋಮ್ವರ್ಕ್ ಮಾಡ್ತಾರೆ ರೀ. ನನ್ನ ಮಗನ ಹೇರ್ ಸ್ಟೈಲ್ ನಂಗೆ ಕಂಡಪಟ್ಟೆ ಇಷ್ಟ ರೀ, ನಮ್ಮ ವಿರಾಜನ ಹೇರ್ ಸ್ಟೈಲ. ಯಾರ್ಯಾರಿಗೆಲ್ಲ ಅವ್ನ ಹೇರ್ ಸ್ಟೈಲ್ ಇಷ್ಟ ಆಯಿತು ಕ ಕಮೆಂಟ್ ಹಾಕ್ರಿ. ನಂಗಂತೂ ಎಲ್ಲರ್ಕಿನ್ನ ನಮ್ಮ ವಿರಾಜನ ಹೇರ್ ಸ್ಟೈಲ್, ನನ್ನ ದೊಡ್ಡ ಮಗನ ಹೇರ್ ಸ್ಟೈಲ್ ನನಗೆ ಇಷ್ಟ ರೀ. ಅವ್ನ ಹೇರ್ ಸ್ಟೈಲ್ ಭಾಳ ಚಂದ ಕಾಣಿಸ್ತದೆ ರೀ. ಅಲ್ಲು ಅರ್ಜುನಂಗೆ, ಅವ್ರ ಪಪ್ಪನಂಗೆ ಸೇಮ್ ಅವ್ರ ಪಪ್ಪನಂಗೆ ಅವ್ನ ಹೇರ್ ಸ್ಟೈಲ. ಸೊ ಕಂಡಪಟ್ಟೆ ಇಷ್ಟ ಆಗ್ತದೆ ರೀ. ಅದೇ ಮಾತು ನಿಂದು ಹೇರ್ ಸ್ಟೈಲ್ ಸೂಪರ್ ಅಂತೇಳಿ ಮಾತು ಹೇಳ್ಕೊತ ಕೂತಿದ್ದೆ ರೀ ಅವ ನಾವು ಕುಂತು. ಇವಾಗ ಅಡುಗೆ ಮಾಡೋ ಟೈಮ್ ನೋಡಿರಿ ಫ್ರೆಂಡ್ಸ. ಈ ಟೈಮ ಏಳು ಗಂಟೆ ಆಗ್ಯದ ನೋಡಿರಿ, ಬರೋಬ್ಬರಿ ಏಳು ಇಲ್ಲ ಏಳುವರೆ ಎಂಟು ಒಳಗೆ ರೀ ನಾವು ಊಟ ಮಾಡೋದು. ಯಾಕಂದ್ರೆ ಜೀರ್ಣ ಆಗ್ಬೇಕಲ್ರಿ ನಾವು ಉಂಡಿದ್ದು. ನಾವು ಒಂಬತ್ತಕ್ಕೆ ಹತ್ತಕ್ಕೆ ಊಟ ಮಾಡೋಣ ಮನ್ಕೊಬಿಡೋದಾಗ್ತದೆ ರೀ. ಸೊ ಆ ರೀತಿ ಹಾಗೆಲ್ಲ ಮಾಡಬಾರ್ದು. ಸೊ ಏಳು ಗಂಟೆಗೆ ಊಟ ಕೊಟ್ಟೆವಲ್ರಿ ಹುಡುಗರಿಗೆ, ನಾವೇ ಆಗಲಿ ಹುಡುಗರೇ ಆಗಲಿ ಏಳು ಗಂಟೆಗೆ ಊಟ ಕೊಟ್ಟೆವಲ್ರಿ ಅವ್ರಿಗೆ ಒಂದು ಸ್ವಲ್ಪ ಏಳು ಒಂಬತ್ತು ಗಂಟೆಗೆ ಮನ್ಕೋತಿರ್ತಾರಲ್ರಿ, ಜೀರ್ಣ ಆಗ್ತದೆ ರೀ ಅವ್ರು ಉಂಡಿದ್ದು. ಹಾಗಾಗಿ ಬರೋಬ್ಬರಿ ಟೈಮಿಗೆ ಏಳಿಲ್ಲ ಏಳುವರೆ ತನಕ ಉಳ್ಳು ಕೊಡ್ತೀನಿ ರೀ ಅವರಿಗೆ. ಅದಕ್ಕೆ ಒಂದಿಷ್ಟು ಮುಂಜಾನೆ ನಾದಿದ್ದಿತ್ತು ಅದು ಹಿಟ್ಟು, ಅಂದ್ರೆ ಮುಂಜಾನೆ ಅವ್ರಿಗೆ ಡಬ್ಬಕ್ಕೆ ನಾದಿಟ್ಟಿದ್ನಲ್ರಿ, ಒಂದು ಜರ ಉಳ್ದಿತ್ತು, ಅದೇ ಹಿಟ್ಟೆ ಚೇಂಜ್ ಮಾಡಿದ್ರಿ ಚಪಾತಿ ಮಾಡ್ದತ್ತೇಳಿ ಫ್ರಿಜ್ ಒಳಗೆ ತೆಗೆದಿಟ್ಟಿದ್ರಿ. ಯಾವಾಗ ತೆಗ್ದಿಡಲ್ಲ ರೀ ಫ್ರಿಜ್ ಒಳಗೆ, ಸೊ ಉಳ್ದಿತ್ತು ಅದಕ್ಕಾಗಿಯೇ ತೆಗೆದಿಟ್ಟಿದ್ದೆ. ಚಪಾತಿ ಒಂದು ಸ್ವಲ್ಪ ಹಿಟ್ಟು ಅಳಸಾಗಿಬಿಟ್ಟಿತ್ತು ರೀ, ಹಂಗಾಗಿ ಸೂರ್ಯಚಂದ್ರ ಮಾಗಿಯವ್ರ ಚಪಾತಿಗಳು ಅವಡ ಸೋಡ ಅಂದ್ರೆ ಹಿಟ್ಟು ಅಳಸಾಗಿತ್ತಲ್ರಿ, ಗೋಲ್ ಗೋಲ್ಗೆ ಬರ್ಲಾಗ್ಯವು, ಗರಂ ಗರಂ ಉಣ್ತಾರೆ ಅದ್ರಾಗಿಂದ ಅಂತೇಳಿ ಮಾಡ್ಲಕತ್ತಿದ್ದೆ ನಾನು. ಭಾಳ ಅಂದ್ರೆ ಆರು ಚಪಾತಿ ಆಗ್ಯಾವ್ರಿ. ನಾ ಏನು ಊಟ ಮಾಡಲ್ಲ ರೀ, ನೈಟ್ ಊಟ ಮಾಡೋದು ಬಿಟ್ಟೀನಿ ರೀ ನಾ, ಯಾಕಂದ್ರೆ ದಪ್ಪಗೇನಲ್ರಿ ಒಂದು ಸ್ವಲ್ಪ ವಜನ್ ಭೀ ಜಾಸ್ತಿ ಆಗ್ಯದ, ಇಳಿಸ್ಬೇಕು ಅಂಥೇಳಿ ರಾತ್ರಿ ಊಟ ಮಾಡಲ್ಲ ರೀ ನಾನು ಜಾಸ್ತಿ. ಅದಕ್ಕೆ ಹುಡುಗರು ಪಡ್ತಕ್ಕೆ ಅಂತೇಳಿ ಒಂದು ಆರು ಚಪಾತಿ, ಮೂರು ಮಂದಿ ಅರ ರೀ, ಆರು ಚಪಾತಿ ಮಾಡ್ದೆ ಅಂತೇಳಿ ಆಗವೆ ಆರು ಚಪಾತಿ ಇರವು. ಅವ್ರಿಗೆ ನೋಡಿರಿ ಸ್ಪೆಷಲ್ ಇವತ್ತು ಏನಂದ್ರೆ.
ಹಾಲ ಬಾಳಿಕೆ ಚಪಾತಿ ರೀ ಫ್ರೆಂಡ್ಸ. ಬಾಳಿಕೆ ತಂದಿದ್ನಲ್ಲ ರೀ, ಊಟ ಮಾಡಲ್ಲ ರೀ, ತಿನ್ಲಕ್ಕಾತಂತ ತೊಗೊಂಬಂದಿದ್ದ. ಸೊ ಅವರಿಗೆ ಕೊಟ್ರಾಯ್ತು ಹಾಲ ಬಾಳಿಕೆ ಚಪಾತಿ. ತುಪ್ಪ ಒಂದು ಖಾಲಿ ಆಗಿತ್ತು ರೀ, ತುಪ್ಪ ಕೇಳತ್ತಿದ್ರು ಅವರು, ತುಪ್ಪ ಖಾಲಿಯಾಗಿತ್ತು ಅಂತ ಹಾಲ ಬಾಳಿಕೆ ಚಪಾತಿನೇ ಕೊಟ್ರಾಯ್ತು ಅಂತೇಳಿ ಹಾಲ ಬಾಳಿಕೆ ಚಪಾತಿ ಕೊಟ್ಟೀನಿ ರೀ. ಸೊ ವಿಡಿಯೋ ಮುಖ ಕಂಡಿಲ್ಲ ರೀ, ಯಾಕಂದ್ರೆ ಸ್ಟ್ಯಾಂಡ್ ಬರೋಬ್ಬರಿ ಕೂತಿದ್ದಿಲ್ಲ, ಹಾಗಾಗಿ ಮುಖ ಕಾಣಿಸಿಲ್ಲ. ನಾನು ಕೆಲಸ ಮಾಡೋದು ಅಷ್ಟೇ ಕಂಡದ್ರಿ ಫ್ರೆಂಡ್ಸ. ಸೊ ಬಾಳಿಕೆ ಅದೆಲ್ಲ ಹೋಗಿ ಕೊಡ್ಲತ್ತೀನಿ ರೀ. ಅವಾಗವಾಗ ರುಚಿ ತಿನ್ಬೇಕು ರೀ, ಅಂದ್ರೆ ಜಾಸ್ತಿನೂ ತಿನ್ಲಿಕ್ಕೆ ಹೋಗ್ಬಾರ್ದು ಸ್ವೀಟ, ಅವಾಗವಾಗ ತಿನ್ಬೇಕಲ್ಲ ರೀ. ಅದಕ್ಕೆ ನಮ್ಮ ಪಾರ್ಗ ನಮ್ಮದು ವೀರೇಶಗಂತೂ ಕಂಡಪಟ್ಟೆ ಇಷ್ಟ ಆಗ್ತದೆ ರೀ. ಅವ್ನಿಗೆ ಕೆಮ್ಮು ಅದ ಅಂತೇಳಿ ನಾವು ಜಾಸ್ತಿ ಏನು ತರ್ಲಿಕ್ಕೆ ಹೋಗಲ್ಲ. ಮತ್ತು ಈಗ ಒಂದು ಸ್ವಲ್ಪ ಕಮ್ಮಿ ಆಗ್ಯದ ಅವ್ನಿಗೆ ಅಂಥೇಳಿನೇ ಕೊಟ್ರೈತಂತೇಳಿ ಕೊಡ್ಲತ್ತಿದ್ರಿ. ಅವ್ರಿಗೆ ಇಷ್ಟ ಆಗ್ತದೆ. ಜಾ ಪಲ್ಯ ಮಾಡ್ಲಿಕ್ಕೆ ಹೋಗಿಲ್ಲ ರೀ, ನಾ ಅಂತೂ ಊಟ ಮಾಡಲ್ಲಲ್ಲ ರೀ, ಅದಕ್ಕೆ ಪಲ್ಯ ಏನೂ ಮಾಡಿದ್ದಿಲ್ಲ. ಹಾಲ ಬಾಳಿಕೆ ಚಪಾತಿನೇ ಕೊಡ್ಲತ್ತೀನಿ ರೀ. ಯಾರ್ಯಾರಿಗೆಲ್ಲ ಹಾಲ ಬಾಳಿಕೆ ಇಷ್ಟ, ಚಪಾತಿ ಇಷ್ಟ ಕಮೆಂಟ್ ಹಾಕ್ರಿ. ನನಗೆ ಇಷ್ಟ ಆಗಲ್ಲ ರೀ ಜಾಸ್ತಿ, ಹಿಂಗೆ ಯಾವಾಗಾರ ಸ್ವೀಟ್ ಅಂತೂ ಜಾಸ್ತಿ ಇಷ್ಟ ಆಗಲ್ಲ, ಯಾವಾಗಾರ ಒಮ್ಮೆ ತಿಂತೀನಿ ರೀ. ಆ ಕಡೆ ಗ್ಯಾಸ್ ಚಾಲು ಅದ ರೀ, ಈ ಕಡೆ ಇವ್ರಿಗೆ ಗರಂ ಗರಂ ಕೊಟ್ರೈತೆ ಅಂತೇಳಿ ಈ ಕಡೆ ಚಪಾತಿ ಮಾಡಿದ್ನಲ್ಲ ರೀ ನಾ, ಹಂಗಾಗಿ ಹಚ್ಕೊಡ್ಲತ್ತೀನಿ. ಮತ್ತು ಅವು ಚಪಾತಿ ಯಾರನ್ನ ಚಲೋ ಅನ್ಸಲ್ಲ, ಹಾಲು ಉಳ್ಳಕತ್ತಾರ ಬಾಳಿಕೆ ಉಳ್ಳತ್ತಾರ, ಗರಂ ಗರಮೇ ಕೊಟ್ರೈತಂತೇಳಿ ಗರಂ ಗರಂ ಚಪಾತಿ ಮಾಡಿ ಹಾಕ್ಲಕತ್ತೀನಿ ನೋಡಿರಿ ಫ್ರೆಂಡ್ಸ. ಈಗ ಸಕ್ಕರೆ ಹಾಕ್ಲಕತ್ತೀನಿ. ಅವ್ರಿಗೆ ಉಳ್ಳು ಕೊಡ್ತೀನಿ ರೀ ಪಾರುಗಳಿಗೆ, ಉಂಡು ಮೂರು ಚಪಾತಿ ಅವ್ರಿಗೆ ಉಳ್ಳು ಕೊಟ್ಟು ಈ ಕಡೆ ಮೂರು ಈ ಕಡೆ ಮೂರು ಚಪಾತಿ ಆಗ್ಯಾವ ರೀ. ಈ ಕಡೆ ಗರಂ ಗರಂ ಹಾಕ್ಕೊಡ್ತೀನಿ ಅವ್ರಿಗೆ, ಗರಂ ಹಾಕ್ಕೊಟ್ಟು ಈ ಕಡೆ ಮೂರು ಚಪಾತಿ ಮಾಡ್ತೀನಿ ರೀ. ಅವರಿಗೆ ಒಟ್ಟು ಬಕ್ಕುಳ ದಿನ ಆಯ್ತು ಹಾಲ ಬಾಳಿಕೆ ಚಪಾತಿ ಉಂಡು, ಅಂದ್ರೆ ಪಾಯಸ ಅದು ಇದು ಮಾಡ್ಕೊಡ್ತಿದ್ನಲ್ಲ ರೀ. ಬಾಳಿಕೆ ಅವ್ರು ಒಣ ಬೆಲ್ಲ ತಿನ್ನಂದರು, ಒಣ ಬೆಲ್ಲ ತಿನ್ನೋದ್ರಿಂದ ಪಲ್ಯ ಎಲ್ಲಿ ಮಾಡಲಪ್ಪ, ಮತ್ತಿದೇ ಹಾಲ ಬಾಳಿಕೆನೇ ಉಣ್ರಿ ಅಂಥೇಳಿ ಕೊಡ್ಲಕತ್ತೀನಿ ರೀ. ಈಗ ನೋಡಿರಿ ಊಟ ಮಾಡ್ತಾರೆ ಅವರು. ಇಷ್ಟು ನಾನು ಚಪಾತಿ ಮಾಡ್ತೀನಿ, ಸೂಪರ್ ಅನ್ನಿಸ್ತದೆ ರೀ. ಅಂದ್ರೆ ಗರಂ ಗರಂ ಉಂಡ್ರೆ ಚಲೋ ರೀ ಫ್ರೆಂಡ್ಸ್, ಆರಾನ ಅದು ಹೋಗಲ್ಲ ರೀ ಹಾಲ ಬಾಳಿಕೆ ಚಪಾತಿ, ಗರಂ ಗರಮೇ ಚಲೋ ರೀ. ಹಾಗೆ ಆ ಕಡೆ ಅವ್ರಿಗೆ ಉಳ್ಳು ಕೊಡ್ಲಕತ್ತಿದ, ಆ ಕಡೆ ಅವ್ರು ಟಿ ವಿ ನೋಡ್ಕೊತ ಹೋಮ್ವರ್ಕ್ ಅಂತೂ ಮಾಡ್ಯಾರ ರೀ. ಹೋಮ್ವರ್ಕ್ ಅವ್ರು ಚಾಲೂನೇ ಇರ್ತದೆ, ಯಾವಾಗ ನೋಡಿದ್ರೆ ಅವ್ರು ಚಾಲೂನೇ ಇರ್ತಾರೆ ಅವ್ರ ಹೋಮ್ವರ್ಕ. ಸೊ ಊಟ ಮಾಡಕತ್ತಾರ ನೋಡಿರಿ. ನಂಗಂತೂ ಫುಲ್ ಜಾಸ್ತಿ ಏನು ಊಟ ಮಾಡಂಗಿಲ್ಲ ಅಲ್ರಿ, ಅದಕ್ಕೆ ನಾ ಅವ್ರಿಗೆ ಕೊಟ್ಟರೆ ನಾ ಏನು ಮಾಡಿಲ್ಲ, ಅಷ್ಟು ಚಪಾತಿ ಗಿಪಾತಿ ಮಾಡಿ ಎಲ್ಲ ಕ್ಲೀನಾಗೆ ತೆಗೆದಿಟ್ಕೊಂಡು ಇವಾಗ ಕಿಚನ್ ಒರ್ಸಕತ್ತೀನಿ ರೀ. ರಾತ್ರಿ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಡ್ತೀನಿ ಕಿಚನಾಗ, ಬೆಳಿಗ್ಗೆ ಆಗಲ್ಲ ಅಲ್ರಿ, ಸ್ಕೂಲ್ಗೆ ಹೋಗ್ತಾರೆ ಮುಂಜಾನೆ ಆಗಂಗಿಲ್ಲ ನಂಗೆ. ಅದಕ್ಕೆ ಇವಾಗ ಎಲ್ಲ ಬಾಂಡೆ ತಿಕ್ಲಿಕ್ಕೆ ಹೋಗಲ್ಲ, ಬರೀ ಕಿಚನ್ ಒಂದು ತೊಳ್ಕೊತೀನಿ ರೀ, ಕಸ ಹೊಡ್ಕೊತೀನಿ ಅಷ್ಟೇ, ಮತ್ತೇನಿಲ್ಲ ರೀ. ಮತ್ತೇನು ಬಾಂಡೆ ಅದೇನು ತೊಳಿಲಿಕ್ಕೆ ಹೋಗಲ್ಲ, ಬರೀ ಕಿಚನ ಕಸ ಎರಡೇ ರೀ. ಸೊ ಓಕೆ ರೀ ಫ್ರೆಂಡ್ಸ, ಇವತ್ತಿನ ವಿಡಿಯೋ ಇಷ್ಟ ಆಗ್ಯದ ಅಂತ ಅನ್ಕೋತೀನಿ ರೀ. ಇಷ್ಟ ಆದ್ರೆ ಲೈಕ್ ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ ಪ್ಲೀಸ್. ಯಾಕೋ ಲೈಕ್ ಕೊಡಲ್ಲಾಗಿರಿ, ವ್ಯೂಸ್ನು ಕಮ್ಮಿ ಅವ ರೀ, ಬಟ್ ಯಾಕೋ ಗೊತ್ತಿಲ್ಲ ಲೈಕ್ ಮೊದಲು ಜಾಸ್ತಿ ಬರ್ತಿದ್ವು, ಈ ಕಡೆ ಈ ಕಡೆ ಕಮ್ಮಿ ಆಗ್ಯಾವ ರೀ, ಯಾಕೋ ಗೊತ್ತಿಲ್ಲ. ಕಮೆಂಟ್ ಹಾಕ್ತೀರಿ, ಅದ್ರದ್ದು ಬದಲು ಲೈಕ್ನೂ ಕೊಡಲ್ಲೇನಿಲ್ಲ. ಸೊ ಲೈಕ್ ಕೊಡಿರಿ ಫ್ರೆಂಡ್ಸ, ನಾವು ಕೇಳೋದು ಇಷ್ಟೇ ರೀ. ನಿಮ್ಮ ಸಪೋರ್ಟ ಭಾಳ ಇಂಪಾರ್ಟೆಂಟ್ ಫ್ರೆಂಡ್ಸ್. ನಾವು ಏನೇನು ಮಾಡ್ತೀವಿ ಅಂದ್ರೆ ನಿಮ್ಮ ಸಪೋರ್ಟಿಂದೇ ನಾವು ಇಷ್ಟು ಇರ್ತೀವಿ ರೀ. ಹಾಗೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಎಲ್ಲಿ ಸ್ಕಿಪ್ ಮಾಡಾರ್ದೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್ ನಮ್ಮಂಥವ್ರಿಗೆ ಅಂತ ಕೇಳ್ಕೊತ.
ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಫ್ರೆಂಡ್ಸ. ಮತ್ತು ಮುಂದಿನ ಬ್ಲಾಗ್ ಒಳಗೆ ಸಿಗಂತ ಇದೇ ಥರ ವ್ಲಾಗ್ಸ ಮಾಡ್ತಾ ಬಿಡ್ತಿರ್ತೀವಿ ರೀ. ಯಾವ ಥರ ಅನ್ನಿಸ್ತಂತ ಕಮೆಂಟ್ ಹಾಕ್ರಿ. ಮತ್ತು ಮುಂದಿನ ಬ್ಲಾಗ್ ಒಳಗೆ ಸಿಗಂಬ್ರಿ ಫ್ರೆಂಡ್ಸ. ಬಾಯ್ ರೀ, ಗುಡ್ ನೈಟ್ ರೀ, ಶುಭರಾತ್ರಿ ರೀ ಫ್ರೆಂಡ್ಸ.